ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕಲ್ಯಾಣ ಪರ್ವದ ಸ್ಯಾನಿಟೈಸರಿಂಗ್ ಜವಾಬ್ದಾರಿಯನ್ನು ವಹಿಸುತ್ತಿರುವ ನಮ್ಮ ಯುವ ಚೇತನಗಳು ಶರಣಂತ ಲೋಕೇಶ್ ಪೊಲೀಸ್ಟೇ ಅವರು ಈ ಒಂದು ಕಿಟ್ಟನ್ನು ಕೂಡಿಸಿ ಟೆಸ್ಟ್ ಮಾಡಿದ್ದಾರೆ, ಸಕ್ಸಸ್ಫುಲ್ ಆಗಿದೆ.
ಬರೋದು ಥೋಡೆ.
ಅವರಿಗೆ ತುಂಬ ತುಂಬ ಧನ್ಯವಾದಗಳು.
ಕಣ್ಣ ಹೋಯ್ತು ಬಂದಿಲ್ಲ ಸ್ಯಾನಿಟೈಸರ್ ಅದು.
ಶರಣರಾದಂಥ ಲೋಕೇಶ್ ಪೊಲೀಸ್ಟೇ ಅವರು ತೆಲಂಗಾಣ ಹೈದರಾಬಾದಿಂದ. ಲೋಕೇಶ್ ಅವರೇ,
ಹೇಳಿ ಶರಣ ಶರಣ ಶರಣಾರ್ಥಿ.
ಏನು ನಡೀತಾ ಇದೆ ಇಲ್ಲಿ ಒಂದು?
ಏನಿಲ್ಲ, ಒಂದು ಹೊಸ ಪ್ರಯತ್ನ ಮಾಡಿದ್ವಿ. ಒಂದು ಕರೋನಾ ಮಹಾಮಾರಿಯನ್ನು ತಡೆಗಟ್ಟುವಂತ ಒಂದು ಕೋವಿಡ್-19ನ ಒಂದು ಸರ್ಕಾರದ ನಿಯಮವನ್ನು ನಾವು ಪಾಲಿಸುತ್ತಾ ಒಂದು ಹೊಸ ಒಂದು ಪ್ರಯೋಜನ ನಾವೇ ಖುದ್ದಾಗಿ ನಮ್ಮ ಫ್ರೆಂಡ್ಸ್ ಜಯರಾಜ್ ಅವರಾಗಲಿ, ರಾಜ್ಕುಮಾರ್ ಆಗಲಿ, ಅಶೋಕ್ ಲಾದ್ ಅವರಾಗಲಿ, ನಾವೆಲ್ಲ ಒಂದು ಹೈದರಾಬಾದ್ನಿಂದ ಇವೆಲ್ಲ ವಸ್ತ್ರ ಅಂದರೆ ಇದರೆಲ್ಲ ಪ್ರಾಡಕ್ಟ್ಸ್ಗಳನ್ನು ನಾವೇ ತಂದು ಖುದ್ದಾಗಿ ನಾವೇ ಇಲ್ಲೊಂದು ಯೂನಿಟನ್ನು ರೆಡಿ ಮಾಡಿದ್ವಿ. ಭಾಳ ಖುಷಿ ಆಗ್ತಾ ಇದೆ. ನಾವು ಸಕ್ಸಸ್ ಆಗಿ ಸ್ಟಾರ್ಟ್ ಮಾಡಿ ನೋಡಿದ್ವಿ, ಭಾಳ ಖುಷಿ ಆಗ್ತಾ ಇದೆ. ಇದರ ಸದುಪಯೋಗ ಎಲ್ಲರೂ ಪಡ್ಕೊಳ್ಬೇಕಂದು ಅವರಲ್ಲಿ ತಮ್ಮೆಲ್ಲರಲ್ಲಿ ಕಳಕಳಿ ವಿನಂತಿ.
ತುಂಬ ತುಂಬ ಧನ್ಯವಾದಗಳು Lokesh police and all Hyderabad team. Thank you.